ನಮಸ್ಕಾರ ವೀಕ್ಷಕರೇ, N R Storyline YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದ ವಿಶೇಷತೆ ನಾಗಪಂಚಮಿ. ನಾಗಪಂಚಮಿ ಒಂದು ಭಾರತೀಯ ಹಿಂದೂ ಪೌರಾಣಿಕ ಹಬ್ಬವಾಗಿದ್ದು, ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಆಚರಿಸಲಾಗುತ್ತದೆ. ಈ ಹಬ್ಬವು ನಾಗದೇವತೆಗಳ ಪೂಜೆಗೆ ಮೀಸಲಿರುತ್ತದೆ. ಭಾರತದ ವಿವಿಧ ಭಾಗಗಳಲ್ಲಿ ವಿವಿಧ ರೀತಿಯ ಆಚರಣೆಗಳಿರುವ ಈ ಹಬ್ಬವು ವಿಶೇಷವಾಗಿ ಕರ್ನಾಟಕ, ಆಂಧ್ರಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರ ಮತ್ತು ಉತ್ತರ ಭಾರತದಲ್ಲಿ ಬಹಳ ಶ್ರದ್ಧೆಯಿಂದ ಆಚರಿಸಲಾಗುತ್ತದೆ. ಈ ದಿನದಂದು ಜನರು ಬಿಳಿ ಅಕ್ಕಿಯಿಂದ ನಾಗರ ಹಾವಿನ ಚಿತ್ರಗಳನ್ನು ಮನೆಗಳಲ್ಲಿ ಬಿಡುತ್ತಾರೆ. ಕೆಲವೆಡೆ ನಿಜವಾದ ಹಾವಿಗೆ ಹಾಲು ಹಾಯಿಸುವ ಪದ್ಧತಿಯೂ ಇದೆ. ಹಾವುಗಳನ್ನು ಹಿಂಸಿಸದೆ ಭಕ್ತಿಯಿಂದ ಪೂಜಿಸುವ ಈ ಹಬ್ಬವು ಪ್ರಕೃತಿಯ ಸಂರಕ್ಷಣೆ ಮತ್ತು ಜೀವಜಾಲದ ಗೌರವವನ್ನು ಪ್ರತಿಪಾದಿಸುತ್ತದೆ. ಹಿಂದೆಂದರೆ ನಾಗದೇವತೆಗಳು ಭೂಮಿಯ ಸಮತೋಲನ ಮತ್ತು ಮಳೆಗಾಲದ ನಿಯಂತ್ರಣಕ್ಕಾಗಿ ಕಾರಣರಾಗಿದ್ದಾರೆ ಎಂದು ನಂಬಲಾಗಿದೆ. ಈ ಕಾರಣದಿಂದಲೇ ಶ್ರಾವಣ ಮಾಸದಲ್ಲಿ ಈ ಹಬ್ಬದ ಆಚರಣೆ ಬಹು ಮಹತ್ವ ಪಡೆದಿದೆ. ನಾಗಪಂಚಮಿ ಹಿಂದೂ ಪುರಾಣಗಳಲ್ಲಿ ಬಹುಮಾನ್ಯ ಸ್ಥಾನ ಹೊಂದಿದೆ. ಭಾರತದಲ್ಲಿ ಭೀಮನು ನಾಗಲೋಕಕ್ಕೆ ಹೋಗುವ ಕಥೆಯಿದೆ. ರಾಮಾಯಣದಲ್ಲಿಯೂ ಶೇಷನಾಗ ಮತ್ತು ಅನಂತನಾಗ ಎಂಬ ವಿಶಿಷ್ಟ ಪಾತ್ರಗಳ ಉಲ್ಲೇಖವಿದೆ. ವಿಷ್ಣುವು ಶೇಷನಾಗನ ಮೇಲೆ ವಿಶ್ರಾಂತಿ ಪಡೆಯುತ್ತಾನೆ ಎಂಬ ನಂಬಿಕೆ ಇದೆ. ನಾಗದೇವತೆಗಳು ಎಂಟು ಪ್ರಮುಖ ರೂಪಗಳಲ್ಲಿ ಪೂಜಿಸಲ್ಪಡುತ್ತಾರೆ. ಅನಂತ, ವಾಸುಕಿ, ತಕ್ಷಕ, ಕರ್ಕೋಟಕ, ಶಂಖಪಾಲ, ಕುಲಿಕ, ಪದ್ಮ ಮತ್ತು ಮಹಾಪದ್ಮ. ಇವರಿಗೆ ಸಮರ್ಪಿತವಾಗಿ ಪೂಜೆ ಸಲ್ಲಿಸಿ ವಿಶೇಷವಾಗಿ ಮಕ್ಕಳ ಆರೋಗ್ಯ ಮತ್ತು ಕುಟುಂಬದ ಕಲ್ಯಾಣಕ್ಕಾಗಿ ಶ್ರದ್ಧೆಯಿಂದ ಈ ಹಬ್ಬವನ್ನು ಆಚರಿಸ್ತಾರೆ. ಈ ದಿನದಂದು ಮಹಿಳೆಯರು ಉಪವಾಸವನ್ನು ಅನುಸರಿಸುತ್ತಾರೆ. ಹಾಲು, ಬೆಲ್ಲ, ಎಳೆನೀರು ಮತ್ತು ಹೂವುಗಳಿಂದ ನಾಗದೇವರಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಹೆಣ್ಣು ಮಕ್ಕಳು ವಿಶೇಷವಾಗಿ ಹರಕೆ ಕಟ್ಟುತ್ತಾ ಕುಟುಂಬದ ಸುಖದಿಗಾಗಿ ಹರಕೆ ಪಡುತ್ತಾರೆ. ವೀಕ್ಷಕರೇ, ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಶನ್ ಬರಬೇಕಾದ್ರೆ ನೀವು ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಿಮಗೆ ಗೊತ್ತಿರುವ ಹಾವುಗಳ ಹೆಸರುಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆಯೇ ನೀವು ನಿಜವಾಗಿಯೂ ಹಾವು ನೋಡಿದ್ದರೆ ಅದು ಯಾವ ಹಾವನ್ನ ನೋಡಿದ್ದೀರಿ ಅನ್ನೋದನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ. ಕರ್ನಾಟಕದಲ್ಲಿ ನಾಗಪಂಚಮಿಯನ್ನು ಬಹು ಶ್ರದ್ಧೆಯಿಂದ ಆಚರಿಸಲಾಗುತ್ತದೆ. ಹಳ್ಳಿ ಮತ್ತು ಪಟ್ಟಣಗಳಲ್ಲಿಯೂ ಈ ಹಬ್ಬ ವಿಶಿಷ್ಟ ರೀತಿ ಹೊಂದಿದೆ. ಬೃಹತ್ ನಾಗವನಗಳನ್ನು ಕಟ್ಟಿದರೂ ಕೆಲವೈದು ಮನೆಗಳಲ್ಲಿ ನೆಲದ ಮೇಲೆ ನಾಗರ ಹಾವಿನ ಚಿತ್ರಗಳನ್ನು ಬಿಡುತ್ತಾರೆ. ಹಳ್ಳಿಗಳಲ್ಲಿ ಜೋಕಾಲಿಯನ್ನು ಕಟ್ಟಿ ಜೋಕಾಲಿಯನ್ನು ತೂಗುವ ಮೂಲಕ ಪಂಚಮಿಯನ್ನು ಕೂಡ ಆಚರಿಸ್ತಾರೆ. ವಿಶೇಷವಾದ ತಿಂಡಿ ತಿನಿಸುಗಳನ್ನು ಮಾಡಿ ಹಲವಾರು ಸಿಹಿ ತಿಂಡಿಗಳ ಮೂಲಕ ನಾಗದೇವನಿಗೆ ಹಾಲನ್ನ ಎರೆದು ಸಂಭ್ರಮಿಸುತ್ತಾರೆ. ವಿಶೇಷವಾಗಿ ತುಳುನಾಡು, ಮಲೆನಾಡು ಪ್ರದೇಶಗಳಲ್ಲಿ ನಾಗದೇವರ ಬಿಲಗಳನ್ನು ಶುದ್ಧಪಡಿಸಿ ಪ್ರಸಾದ, ಹೂವುಗಳಿಂದ ಪೂಜೆ ಮಾಡುತ್ತಾರೆ. ಈ ಸಂದರ್ಭದಲ್ಲಿ ಮಹಿಳೆಯರು ಬಾಳೆಹಣ್ಣು, ಸಿಹಿ ಪದಾರ್ಥಗಳು, ಹಾಲು, ತುಳ್ ತುಳಸಿ ಹೆಣೆದು ನೀರು ಇತ್ಯಾದಿಗಳನ್ನು ಅರ್ಪಿಸುತ್ತಾರೆ. ಈ ಹಬ್ಬವು ಕೇವಲ ಧಾರ್ಮಿಕ ಆಚರಣೆ ಅಷ್ಟೇ ಅಲ್ಲ, ಪರಿಸರ ಸಂರಕ್ಷಣೆಗೂ ಪ್ರಚೋದನೆ ನೀಡುತ್ತದೆ. ಹಾವುಗಳ ಜಾತಿಯನ್ನು ಉಳಿಸಿಕೊಳ್ಳುವ, ಪ್ರಕೃತಿಗೆ ಗೌರವ ನೀಡುವ ನಂಬಿಕೆಯಿಂದ ಈ ಹಬ್ಬವನ್ನು ಮುಂದುವರಿಸಲಾಗಿದೆ. ನಾಗಪಂಚಮಿ ಹಬ್ಬವು ಭಾರತೀಯ ಸಂಸ್ಕೃತಿಯ ಜೀವಂತ ಚಿತ್ರವಾಗಿದೆ. ಇದು ದೇವರ ಭಕ್ತಿಯೊಂದಿಗೆ ಸಹಜ ವಾಸ್ತವಿಕ ಜೀವರಾಶಿಗಳಿಗೆ ಗೌರವ ನೀಡುವ ವಿಶಿಷ್ಟ ಆಚರಣೆ. ನಾಗದೇವರ ಅನುಗ್ರಹದಿಂದ ಸಂಪತ್ತು, ಆರೋಗ್ಯ ಮತ್ತು ಶಾಂತಿಯು ಸದಾ ನಮ್ಮ ಮನೆಗಳಲ್ಲಿ ನೆಲೆಸಲಿ ಎಂದು ಪ್ರಾರ್ಥಿಸೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.